ಆತ್ಮೀಯ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾನು ಮಂಜುನಾಥ್ ಅಂತ ಯಾರ ಕಂಪನಿಯಲ್ಲಿ ಸೌತ್ ಕರ್ನಾಟಕ ಅಗ್ರೋನಮಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನಿವತ್ತು ಈ ಒಂದು ವಿಡಿಯೋ ಮುಖಾಂತರ ಟೊಮ್ಯಾಟೋದಲ್ಲಿ ಕಾಮನ್ ಆಗಿ ಬರುವಂಥ TOSPO ವೈರಸ್ ಬಗ್ಗೆ ವಿವರಣೆಯನ್ನು ಕೊಡಲಿಕ್ಕಿದ್ದೀನಿ. ನಿಮ್ಗೆ ಕೇಳಿರ್ಬೋದು, ಟೊಮ್ಯಾಟೋದಲ್ಲಿ ಆಲ್ಮೋಸ್ಟ್ ಎಲ್ಲ ರೀತಿಯಾದಂಥ ವೈರಸ್ ಕೂಡ ಬರುತ್ತೆ. ಅದರಲ್ಲಿ ಇತ್ತೀಚಿನ ದಿನಗಳಲ್ಲಿ ಎಸ್ಪೆಷಲಿ ಕೋಲಾರ, ಚಿಂತಾಮಣಿ ಈ ಬೆಲ್ಟಲ್ಲಂತೂ TOSPO ವೈರಸ್ ಅನ್ನೋದು ಜಾಸ್ತಿ ಆಗಿದೆ. TOSPO ವೈರಸ್ ಅಂದರೆ ಟೊಮ್ಯಾಟೊ ಸ್ಪಾಟೆಡ್ ವಿಲ್ಟ್ ವೈರಸ್. ಹೇಗಿರುತ್ತೆ ಅಂದರೆ ಸ್ಟಾರ್ಟಿಂಗ್ ಕುಡಿಯಲ್ಲಿ ಸ್ವಲ್ಪ ನಮಗೆ ಚುಕ್ಕೆ ರೂಪದಲ್ಲಿ ಕಾಣಿಸ್ಕೊಳ್ತಾ ಹೋಗುತ್ತೆ. ಕ್ರಮೇಣವಾಗಿ ಏನಾಗುತ್ತೆ, ಗಿಡದಲ್ಲಿ ಒಂದು ಸೊರಗುವಿಕೆಯನ್ನು ನೋಡ್ತಾ ಹೋಗ್ಬೋದು. ಜೊತೆಗೆ ನಾವು ಕಾಯಿಗಳಲ್ಲಿ ಅಥವಾ ಹಣ್ಣುಗಳಲ್ಲಿ ನೋಡೋದಾದ್ರೆ ಏನಾಗುತ್ತೆ, ಸ್ವಲ್ಪ ಇರೆಗ್ಯುಲರ್ ಶೇಪ್ ಇರ್ಬೋದು ಅಥವಾ ಏನಾದರೂ ಚುಕ್ಕೆಗಳು ಕಾಣಿಸ್ತಾ ಹೋಗುತ್ತೆ, ಹಳದಿ ಚುಕ್ಕೆಗಳು ಬರ್ತಾ ಹೋಗುತ್ತೆ, ರಿಂಕಲ್ಸ್ ಬರ್ತಾ ಹೋಗುತ್ತೆ, ಅಥವಾ ಕಲರ್ ಚೆನ್ನಾಗಿ ರೆಡ್ ಆಗಿ ಬರ್ತಾ ಇರೋದಿಲ್ಲ, ಯೆಲೋಯಿಶ್ ಕಲರ್ ಕಾಣ್ತಾ ಇರುತ್ತೆ. ಈ ರೀತಿಯಾದಂಥ ಸಿಂಪ್ಟಮ್ಸ್ ಬರ್ತಾ ಇರುತ್ತೆ. ಸೊ ಇದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂತಂದರೆ, ಈ ಒಂದು TOSPO ವೈರಸ್ ಬರೋದಕ್ಕೆ ಒಂದು ವೆಕ್ಟರ್ ಅನ್ ವೆಕ್ಟರ್ ಅಂತಂದರೆ ಥ್ರಿಪ್ಸ್. ಥ್ರಿಪ್ಸ್ ಅನ್ನೋ ಒಂದು ಕೀಟದಿಂದ ಏನಾಗುತ್ತೆ, ಅದು ಒಂದು ವೈರಸ್ ಬಂದಿರುವಂಥ ರೋಗ ಗಿಡದಿಂದ ರಸವನ್ನು ಹೀರ್ಕೊಂಡು ಇನ್ನೊಂದು ಚೆನ್ನಾಗಿರುವಂಥ ಗಿಡಕ್ಕೆ ಹೋಗಿ ಅಲ್ಲಿ ರಸವನ್ನು ಹೀರಿದಾಗ ಅದು ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಸೊ ಆ ಉದ್ದೇಶಕ್ಕೆ ನಾವು ಈ ಒಂದು TOSPO ವೈರಸ್ ಮ್ಯಾನೇಜ್ಮೆಂಟ್ ಮಾಡಬೇಕು ಅಂದರೆ ಫಸ್ಟು ಈ ವೆಕ್ಟರ್ ಕಂಟ್ರೋಲ್ ಮಾಡಬೇಕಾಗುತ್ತೆ. ಸೊ ಯಾವ್ಯಾವ ರೀತಿಯಲ್ಲಿ ನಾವು ಈ ಒಂದು TOSPO ವೈರಸನ್ನು ನಾವು ನಿಯಂತ್ರಣದಲ್ಲಿ ಇಡ್ಬೋದು ಅಂತ ಹೇಳೋದಾದರೆ, ಮೊದಲನೇದಾಗಿ ಒಂದು ರೆಸಿಸ್ಟೆನ್ಸ್ ವೆರೈಟಿ ಅಂತ ಕರಿತೀವಿ. ಅಂದರೆ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುವಂಥ ಟೊಮ್ಯಾಟೊ ತಳಿಯನ್ನು ರೈತರು ಪರ್ಚೇಸ್ ಮಾಡುವಂಥದ್ದು. ಅದನ್ನು ಬಿಟ್ಟರೆ ಈ ಒಂದು ವೆಕ್ಟರ್ ಕಂಟ್ರೋಲ್ ಅಂದರೆ ಥ್ರಿಪ್ಸ್ ಕಂಟ್ರೋಲನ್ನು ಮಾಡಬೇಕಾಗುತ್ತೆ. ಥ್ರಿಪ್ಸ್ ಕಂಟ್ರೋಲನ್ನು ಯಾವ ರೀತಿ ಮಾಡ್ಬೋದು? ಉದಾಹರಣೆಗೆ ಈಗ ಸ್ಟಿಕ್ಕಿ ಟ್ರ್ಯಾಪ್ಸ್ ಅಂತ ಬರುತ್ತೆ. ಸ್ಟಿಕ್ಕಿ ಟ್ರ್ಯಾಪ್ಸ್ ಅಂದ ತಕ್ಷಣ ಅದರಲ್ಲಿ ಕೂಡ ಎರಡು ಬರುತ್ತೆ, ಯೆಲ್ಲೋ ಸ್ಟಿಕ್ಕಿ ಟ್ರ್ಯಾಪ್ಸ್ ಮತ್ತು ಬ್ಲೂ ಸ್ಟಿಕ್ಕಿ ಟ್ರ್ಯಾಪ್ಸ್ ಅಂತ. ಥ್ರಿಪ್ಸಿಗೆ ಎಸ್ಪೆಷಲಿ ಬ್ಲೂ ಸ್ಟಿಕ್ಕಿ ಟ್ರ್ಯಾಪ್ಸ್ ತುಂಬ ಎಫಿಶ್ ಎಫೆಕ್ಟಿವ್ ಇರುತ್ತೆ, ಅಥವಾ ನೀವು ಯೆಲ್ಲೋ ಸ್ಟಿಕ್ಕಿ ಟ್ರ್ಯಾಪನ್ನು ಕೂಡ ಬಳಸ್ಬೋದಾಗಿದೆ. ಅದರ ಹೊರತಾಗಿ ಬಯೋ ಕಂಟ್ರೋಲ್ ಏಜೆಂಟ್ ಅಂತ ಕರೀತಾರೆ. ಬಯೋ ಕಂಟ್ರೋಲ್ ಏಜೆಂಟ್ ಅಂತ ಅಂದರೆ ಈಗ ಕ್ರೈಸೋಪರ್ಲಾ ಕಾರ್ನಿಯಾ ಅಂತ ಕರೀತಾರೆ. ಇದು ಕೂಡ ಥ್ರಿಪ್ಸ್ ಪಾಪ್ಯುಲೇಷನನ್ನು ಕಡಿಮೆ ಮಾಡುವಂಥ ಒಂದು ಗುಣವನ್ನು ಹೊಂದಿರುವಂಥದ್ದು. ಅದನ್ನು ಬಿಟ್ಟು ಹೇಳೋದಾದರೆ ಬ್ಯಾರಿಯರ್ ಕ್ರಾಪ್ಸ್ ಅಂತ ಕರಿತೀವಿ. ಈಗ ನೀವು ಟೊಮ್ಯಾಟೊ ಬೆಳೀತಾ ಇದ್ದೀರಿ ಅಂದರೆ ಟೊಮ್ಯಾಟೊ ಬೆಳೆಯ ಸುತ್ತಲೂ ನೀವು ಮೇಜ್ ಜೋಳವನ್ನು ಬೆಳಿಬೋದು, ಸ್ವರ್ಗಮನ್ನು ಬೆಳಿಬೋದು. ಅಂದರೆ ಮೂರ್ನಾಲ್ಕು ಲೈನನ್ನು ಸುತ್ತಲೂ ಬೆಳೆದ್ರೆ ಏನಾಗುತ್ತೆ, ಹೊರಗಡೆಯಿಂದ ಥ್ರಿಪ್ಸ್ ನೇರವಾಗಿ ತೋಟಕ್ಕೆ ಅಟ್ಯಾಕ್ ಆಗೋದು ಅಥವಾ ಬರುವಂಥದ್ದನ್ನು ನಾವು ತಪ್ಪಿಸ್ಬೋದಾಗಿದೆ, ಒಂದು ಸ್ವಲ್ಪ ಪ್ರತಿಶತ ಕಡಿಮೆ ಆಗುತ್ತೆ. ಇದರ ಹೊರತಾಗಿ ಕೆಮಿಕಲ್ ಕಂಟ್ರೋಲ್ ಅಂತ ಕರಿತೀವಿ. ಕೆಮಿಕಲ್ ಕಂಟ್ರೋಲ್ ಅಂತ ಅಂದರೆ ಏನು ಅಂತಂದರೆ, ಉದಾಹರಣೆಗೆ fluxametamide one M L per litre ನಾವು ರೆಕಮೆಂಡ್ ಮಾಡ್ಬೋದು, ಅಥವಾ fipronil point four gram per litre ಅದನ್ನು ರೆಕಮೆಂಡ್ ಮಾಡ್ಬೋದು, ಅಥವಾ ಟಾಲ್ಫೆನ್ ಪೆರಾಡಿಯನ್ ಇದೆ, ಇದು ಕೂಡ two M L per litre, ನಾವು ಫಿಫನ್ ಅಂತ ಕಾಮಲ್ಲಿ ಕರಿತೀವಿ. ಇದನ್ನು ಕೂಡ ರೈತರು ಸ್ಪ್ರೇ ಮುಖಾಂತರ ಸ್ಪ್ರೇ ಮಾಡಿಬಿಟ್ಟು ಅದನ್ನು ಕಂಟ್ರೋಲ್ ಮಾಡ್ಬೋದಾಗಿದೆ. ಇದರ ಹೊರತಾಗಿ ಪೋಷಕಾಂಶಗಳ ಕುರಿತಾಗಿ ನಾನು ಹೇಳೋದಾದರೆ, ಯೂಸುವಲಿ ಈ ಥ್ರಿಪ್ಸ್ ಪಾಪ್ಯುಲೇಷನ್ ಜಾಸ್ತಿ ಆಗೋದು ಯಾವಾಗ ಅಂತಂದರೆ, ನಾವು ಬಳಸಿರುವಂತಹ ಗೊಬ್ಬರದಲ್ಲಿ ಅಮೋನಿಕಲ್ ನೈಟ್ರೋಜನ್ ಅನ್ನುವಂಥದ್ದು ಜಾಸ್ತಿ ಇದ್ದಾವಾಗ. ಸೊ ಆ ಕಾರಣದಿಂದ ರೈತರು ಏನು ಮಾಡಬೇಕು, ಆದಷ್ಟು ಅಮೋನಿಕಲ್ ಫಾರ್ಮಲ್ಲಿರುವಂಥ ನೈಟ್ರೋಜನ್ ಗೊಬ್ಬರವನ್ನು ಕಡಿಮೆ ಪ್ರಮಾಣದಲ್ಲಿ ಬಳಸುವಂಥದ್ದು ಭಾಳ ಉತ್ತಮ. ಅದರ ಜೊತೆಗೆ ಗಿಡಕ್ಕೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸೋದಕ್ಕೆ ಕ್ಯಾಲ್ಸಿಯಂ ಆಧಾರಿತ ಗೊಬ್ಬರವನ್ನು ಬಳಸೋದು. ಅಂದರೆ ಈಗ ಟೊಮ್ಯಾಟೊ ಅಂತ ತಗೊಂಡ್ರೆ ಟೊಮ್ಯಾಟೊದಲ್ಲಿ ಸುಮಾರು ಮೂವತ್ತು ದಿನಗಳಾದ ನಂತರ, ನಾಟಿ ಮಾಡಿ ಮೂವತ್ತು ದಿನಗಳು ಆದ ನಂತರ ಪ್ರತಿ ಎಕರೆಗೆ ಸರಿಸುಮಾರು ನಾಲ್ಕು ಕೆ ಜಿ ನೀವು ಪ್ರತಿ ವಾರ ಕೊಡ್ತಾ ಹೋಗಬೇಕಾಗುತ್ತೆ ಕ್ಯಾಲ್ಸಿಯಂ ಗೊಬ್ಬರವನ್ನು. ಜೊತೆಗೆ ಯಾರ ಕಂಪನಿಯಲ್ಲಿ ಸ್ಪ್ರೇ ಗ್ರೇಡ್ ಬರುತ್ತೆ, ಯಾರ ವಿಟಾ ಸ್ಟಾಪ್ it ಅಂತ ಬರುತ್ತೆ, ಎರಡೂವರೆ ಎಮ್ ಎಲ್ ಪರ್ ಲೀಟರ್ ಹಾಕಿ ಸಿಂಪಡಣೆ ಮಾಡೋದ್ರಿಂದ ಗಿಡದಲ್ಲಿ ಒಂದು ರೋಗ ನಿರೋಧಕ ಶಕ್ತಿ ಅನ್ನೋದು ಬೆಳ್ಕೊಳ್ತಾ ಹೋಗುತ್ತೆ. ಸೊ ಇವೆಲ್ಲ ಅಂದರೆ ಇಂಟಿಗ್ರೇಟೆಡ್ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಮತ್ತು ಪೆಸ್ಟ್ ಮ್ಯಾನೇಜ್ಮೆಂಟ್ ನಾವು ಮಾಡಿದಾಗ ಈ ಒಂದು TOSPO ವೈರಸ್ಸಿಂದ ಬಹುತೇಕ ನಿಯಂತ್ರಣ ಸಾಧ್ಯ ಅಂತ ಈ ಒಂದು ವಿಡಿಯೋ ಮುಖಾಂತರ ಹೇಳ್ತಿದ್ದೀನಿ. ಹೆಚ್ಚಿನ ಮಾಹಿತಿಗಾಗಿ ನನ್ನನ್ನು ನೀವು ಸಂಪರ್ಕಿಸ್ಬೋದು. ನನ್ನ number seven eight nine two six one eight one six five. Thank you.